ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ವೇದಪೀಠ ವಿರಿಂಚಿ ಭವಶಕ್ರಾದಿಸುರವಿಜ್ಞಾನದಾಯಕ ಮೋದ ಚಿನ್ಮಯ ಗಾತ್ರಲೋಕ ಪವಿತ್ರ ಸುಚರಿತ್ರ ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ ಆದಾನಾದಿ ಕಾರಣ ಬಾದರಾಯಣ ಪಾಹಿ ಸತ್ರಾಣ. ಹರಿಕಥಾಮೃತಸಾರದ ಚಿಂತನೆ ಮಾಡ್ತಾ ಜಗನ್ನಾಥದಾಸರು 7ನೇ ಪದ್ಯದಲ್ಲಿ ವೇದವ್ಯಾಸದೇವರನ್ನು ಸ್ತೋತ್ರ ಮಾಡಿದ ಭಾಗವನ್ನು ನಾವು ನೋಡ್ತಾ ಇದ್ದೇವೆ. ಅವರು ಸಾಕ್ಷಾತ್ ನಾರಾಯಣನ ಅವತಾರ ಅನ್ನುವಂತೆ ನಾರಾಯಣನಿಗೆ ಕೊಡಬೇಕಾದ ವಿಶೇಷಣಗಳನ್ನು ಕೊಟ್ಟು, ಅವರು ಸಾಮಾನ್ಯ ಋಷಿಗಳಲ್ಲ, ಸಾಕ್ಷಾತ್ ನಾರಾಯಣನೇ ಬ್ರಹ್ಮಾದಿ ದೇವತೆಗಳಿಂದ ಪ್ರಾರ್ಥಿತನಾಗಿ ಅವತಾರ ಮಾಡಿ ಬಂದು ಜಗತ್ತಿಗೆ ಜ್ಞಾನ ಕೊಟ್ಟ ಅನ್ನುವ ರೀತಿಯಲ್ಲಿ ಅವರನ್ನು ಸ್ತೋತ್ರ ಮಾಡಿದ ವಿಚಾರವನ್ನು ನೋಡಿದ್ದೇವೆ. ಇಲ್ಲಿ ಒಂದು ವಿಶಿಷ್ಟವಾದ ಶಬ್ದ ಪ್ರಯೋಗ ಮಾಡಿದ್ದಾರೆ, ಬಾದರಾಯಣ ಎನ್ನುವುದಾಗಿ. ಇಲ್ಲಿ ಕೆಲವರ ಆಕ್ಷೇಪ ಉಂಟು. ಬಾದರಾಯಣ ಅಂದರೆ ಬದರಿ ಕ್ಷೇತ್ರದಲ್ಲಿ ವಾಸ ಮಾಡಿದವ ಅಂತ. ಈ ಬದರಿ ಅನ್ನುವ ಶಬ್ದವೇ ಸಂಸ್ಕೃತ ಸಾಹಿತ್ಯದಲ್ಲಿ ಸಿಗೋಲ್ಲ. ಇದು ಉರ್ದು ಭಾಷೆಯಲ್ಲಿ, ಪರ್ಷಿಯನ್ ಭಾಷೆಯಲ್ಲಿ ಪೂರ್ಣಚಂದ್ರ ಅನ್ನುವ ಅರ್ಥದಲ್ಲಿ ಬಳಕೆಯಲ್ಲಿ ಉಂಟು. ಆದ್ದರಿಂದ ಇದು ನಮ್ಮ ಭಾಷೆಗೆ ಸಂಬಂಧಪಟ್ಟದ್ದು. ನಮ್ಮ ಭಾಷೆಯ ಈ ಶಬ್ದವನ್ನು ಕದ್ದು ನಿಮ್ಮ ಕ್ಷೇತ್ರಕ್ಕೆ ನೀವು ಅನ್ವಯಿಸಿಕೊಂಡಿದ್ದೀರಿ ಅಂತ ಕೆಲವರು ಈ ಬದರ ಶಬ್ದದನ್ನು ಇಟ್ಟುಕೊಂಡು, ಬದರ ಅಂದರೆ ಪೂರ್ಣಚಂದ್ರ ಅನ್ನುವ ಅರ್ಥದಲ್ಲಿ ನಮ್ಮ ಭಾಷೆಯಲ್ಲಿ ಉಂಟು, ಸಂಸ್ಕೃತ ಭಾಷೆಯಲ್ಲಿ ಬೇರೆ ಕಡೆ ಸಾಹಿತ್ಯದಲ್ಲಿ ಎಲ್ಲಿ ಸಿಗೋಲ್ಲ ಈ ಶಬ್ದ ಅಂತ ಕೆಲವರು ಆಕ್ಷೇಪ ಮಾಡ್ತಾರೆ. ಆದರೆ ಈ ಬದರ ಶಬ್ದ ಈ ಪರ್ಷಿಯನ್ ಉರ್ದು ಭಾಷೆ ಈಗ 2000 ವರ್ಷದಿಂದ ಇದ್ದದ್ದು. ಆದರೆ ಈ ಬದರ ಶಬ್ದವನ್ನು 6000 ವರ್ಷ ಮೊದಲೇ ವೇದವ್ಯಾಸದೇವರು ಶ್ರೀಮದ್ ಭಾಗವತದಲ್ಲಿ ಕೃಷ್ಣನ ವೇಣುಗಾನವನ್ನು ಸ್ತೋತ್ರ ಮಾಡುವಾಗ ಬದರ, ಅವನ ಬದರ ಪಾಂಡು ವದನಃ ಅಂತ ಸ್ತೋತ್ರ ಮಾಡ್ತಾ ಚಂದ್ರನ ಕಾಂತಿಯಂತೆ ಚಂದ್ರನಂತೆ ಸುಂದರವಾದ ಮುಖವುಳ್ಳವ ಅನ್ನುವ ಅರ್ಥದಲ್ಲಿ ಅವರು ಶ್ರೀಮದ್ ಭಾಗವತದ ದಶಮಸ್ಕಂದದಲ್ಲಿ ಆ ಶಬ್ದವನ್ನು ಪ್ರಯೋಗಿಸಿದ್ದಾರೆ. ಸಂಸ್ಕೃತ ಸಾಹಿತ್ಯದಲ್ಲಿ ಇಲ್ಲ ಅಂತಿಲ್ಲ, ಶ್ರೀಮದ್ ಭಾಗವತದಲ್ಲಿ ಉಂಟು. ಆಚಾರ್ಯರು ಕೂಡ ತಾವು ಶ್ರೀಮದ್ ಭಾಗವತಕ್ಕೆ ತಾತ್ಪರ್ಯ ಬರೆಯುವಾಗ ತಾತ್ಪರ್ಯ ಬರೀತಾ ಈ ಬದರ ಶಬ್ದಕ್ಕೆ ಅಂದೇ ಒಂದು ಕೋಶವನ್ನು ಕೂಡ ಕೊಟ್ಟಿದ್ದಾರೆ. ಆಚಾರ್ಯರಂತಾರೆ, ಮಾನವ ಬದರಃ ಸಿಂಧು ಶಶಿನಸ್ತು ತ್ರಿನಾಮಕಂ ಯೋ ವೇತ್ತಿ ಸಂಸಾರಾನ್ ಮುಚ್ಯತೆ ಹಿ ಸಹ ಅಂತ ಒಂದು ಕೋಶವನ್ನು ಕೊಡ್ತಾರೆ ಆಚಾರ್ಯರು. ಬರೀ ಬದರ ಶಬ್ದಕ್ಕೆ ನಿಮಗೆ ಅರ್ಥ ಅಲ್ಲ. ಬದರ, ಮಾನವ, ಸಿಂಧು ಇದು ಮೂರು ಕೂಡ ಚಂದ್ರನನ್ನು ಹೇಳತಕ್ಕಂತಹ ಶಬ್ದಗಳು ಅಂತ ಆಚಾರ್ಯರು ತಿಳಿಸ್ತಾರೆ. ಚಂದ್ರನಿಗೆ ಮಾನವ ಅಂತ ಹೆಸರು, ಬದರ ಅಂತ ಹೆಸರು, ಸಿಂಧು ಅಂತ ಹೆಸರು. ಮೂರು ಶಬ್ದಗಳು, ಈ ಮೂರು ಶಬ್ದಗಳು ಚಂದ್ರನನ್ನು ಹೇಳ್ತಕ್ಕಂತಹ ಶಬ್ದಗಳು ಅಂತಾರೆ ಆಚಾರ್ಯರು. ಯಾಕಂದರೆ ಚಂದ್ರ ಮಾನವ ಯಾಕೆ ಅಂದರೆ ಅವನ ಮನಸ್ಸಿಗೆ ಸಂಬಂಧಪಟ್ಟ ದೇವತೆ. ಚಂದ್ರಮಾ ಮನಸೋ ಜಾತಃ ಅಂತ ಪುರುಷ ಸೂಕ್ತ ಹೇಳಿದಂತೆ ಚಂದ್ರ ಭಗವಂತನ ಮನಸ್ಸಿನಿಂದ ಹುಟ್ಟಿದ. ಈ ಪಿಂಡಾಂಡದಲ್ಲಿ ಮನಸ್ಸಿಗೆ ಅಭಿಮಾನಿಯಾಗಿ ನಿಂತ. ಆದ್ದರಿಂದ ಅವನು ಮನಸ್ಸಿಗೆ ಅಭಿಮಾನಿಯಾಗಿ ನಿಂತ ದೇವತೆ, ಮನೋನಿಯಾಮಕ. ಆದ್ದರಿಂದ ಮನಸ್ಸಿಗೆ ಸಂಬಂಧಪಟ್ಟ ದೇವತೆ, ಆದ್ದರಿಂದ ಅವನನ್ನು ಮಾನವ ಅಂತ ಕರೀತದೆ ಕೋಶ. ಇನ್ನು ಎರಡನೆಯ ಚಂದ್ರನ ಹೆಸರು ಬದರಹ ಅನ್ನು. ಇದೇ ಶಬ್ದದ ಮೇಲೆ ಇವಾಗ ಆಕ್ಷೇಪ ಬಂದದ್ದಲ್ವಾ, ಕೋಶ ಕೊಟ್ಟರ ಆಚಾರದಕ್ಕೋಸ್ಕರವಾಗಿ. ಬದರಹ ಅಂದರೆ ಚಂದ್ರ ಅಂತ ಹೆಸರು. ಯಾಕೆ ಅಂದರೆ ಬದಸ್ಥೈರ್ಯೇ ಅನ್ನುವ ಕ್ರಿಯಾಪದದಿಂದ ಬಂದದ್ದು. ಮನಸ್ಸು ಸ್ಥಿರವಾಗಿ ನಿಂತು ಭಗವಂತನನ್ನು ಉಪಾಸನೆ ಮಾಡಬೇಕಾದ್ರೆ ಸ್ಥಿರವಾದ ಮನಸ್ಸು ಕೊಡುವ ಮನಸ್ಸಿನ ದೇವತೆ ಅವನು ಚಂದ್ರ. ಮನಸ್ಸಿನ ಸ್ಥೈರ್ಯ, ಬದಸ್ಥೈರ್ಯ ಅಂತ, ಬದಂ ರಾತಿ ಇತಿ ಬಾದರಹ ಅಂತ ಸ್ಥಿರವಾದ ಮನಸ್ಸನ್ನು ಕೊಡ್ತಕ್ಕಂಥವ. ಮನಸ್ಸು ಸ್ಥಿರವಿಲ್ಲ, ಯಾಕೋ ಬಹಳ ಚಂಚಲವಾಗಿ ಆಗ್ತಾ ಇದೆ ಅಂದರೆ ಮನಸ್ಥೈರ್ಯಕ್ಕೋಸ್ಕರವಾಗಿ ಚಂದ್ರನ ಉಪಾಸನೆಯನ್ನು ಶಾಸ್ತ್ರ ಹೇಳ್ತದೆ. ಅಂತಹ ಮನೋಭಿಮಾನಿ ದೇವತೆ ಅವನು. ಕಾರಣ ಇಂತಹ ಮನಸ್ಸಿಗೆ ಸ್ಥೈರ್ಯ ಕೊಡುವ ದೇವತೆ ಆದ್ದರಿಂದಾಗಿ ಅವನನ್ನು ಬದರ ಬದರ ಅಂತ ಕೋಶಕಾರ ಕರೆಯುತ್ತಾನೆ. ಇನ್ನು ಸಿಂಧು ಅಂತ ಅವನನ್ನು ಸಿಂಧು, ಸಿಂಧು ಅಂದರೆ ನಮಗೆಲ್ಲ ಕೋಶದಲ್ಲಿ ಸಮುದ್ರ, ಆದರೆ ಸಿಂಧು ಅಂತ ಚಂದ್ರನನ್ನು ಕರೆಯುತ್ತಾರೆ.
ಯಾಕೆ ಅವನು ಸಿಂಧು ಅಂದರೆ ಸ್ಯಂದನಾ ಸಿಂಧು ಅಂತ ವ್ಯಾಖ್ಯಾನ ಮಾಡ್ತಾರೆ ಜ್ಞಾನಿಗಳು. ಸ್ಯಂದನಾ ಸಿಂಧು, ನಮ್ಮ ಮನಸ್ಸು ಬರೀ ಸ್ಥಿರವಾಗಿದ್ದರೆ ಸಾಲು, ಸ್ಥಿರವಾಗಿದ್ದು ಭಗವಂತನ ಕಡೆಗೆ ಹರಿಬೇಕದು. ಬೇರೆ ಎಲ್ಲೆಲ್ಲೋ ಹರಿತಾ ಹೋದರೆ ಅಥವಾ ಎಲ್ಲೂ ಹರಿಯದೆ ಸ್ಥಿರವಾಗಿ ಸುಮ್ಮನೆ ನಿಂತು ಬಿಟ್ಟರೆ ಸಾಧನೆ ಆಗಲ್ಲ. ಸ್ಥಿರವಾದ ಮನಸ್ಸು ಇದ್ದು ಆ ಸ್ಥಿರವಾದ ಮನಸ್ಸು ಕೇವಲ ಭಗವಂತನ ಕಡೆಗೆ ಹರಿಯುವಂತೆ ಆಗಬೇಕು. ಆ ರೀತಿ ಮನಸ್ಸನ್ನು ಭಗವಂತನ ಕಡೆಗೆ ಹರಿಸುವವ ಚಂದ್ರನಾಗಿದ್ದಾನೆ. ಆದ್ದರಿಂದಾಗಿ ಸ್ಯಂದನಾಥ್ ಸಿಂಧು, ಅವನನ್ನು ಸಿಂಧು ಸಿಂಧು ಅಂತ ಶಾಸ್ತ್ರಕಾರರು ಕರೀತಾರೆ. ಹೀಗೆ ಮೂರು ಅರ್ಥದಲ್ಲಿ ಮೂರು ಶಬ್ದಗಳು ಕೂಡ ಚಂದ್ರನನ್ನು ಹೇಳುವ ಶಬ್ದಗಳು. ಈ ಅರ್ಥದಲ್ಲಿ ಚಂದ್ರನನ್ನು ಯಾರು ಉಪಾಸನೆ ಮಾಡ್ತಾರೋ ಅಂಥವರು ಮನಸ್ಸಿನ ಸ್ಥೈರ್ಯವನ್ನು ಹೊಂದಿ ಮನಸ್ಸು ಭಗವಂತನ ಕಡೆಗೆ ಹರಿಯುವಂತೆ ಆಗಿ ಭಗವಂತನನ್ನು ಉಪಾಸನೆ ಮಾಡಿ ಉತ್ತಮವಾದ ಮೋಕ್ಷವನ್ನೇ ಹೊಂದ್ತಾರೆ ಅಂತ ಆಚಾರ್ಯರು. ಯೋ ವೇತ್ತಿ, ಈ ಅರ್ಥದಲ್ಲಿ ಚಂದ್ರನನ್ನು ತಿಳಿದು ಯಾರು ಉಪಾಸನೆ ಮಾಡ್ತಾರೋ ಅವನು ಸಂಸಾರಾತ್ ಮುಚ್ಯತೆ ಹಿ ಸಹ, ಸಂಸಾರದಿಂದ ಮೋಚನೆ ಪಡೆದು ಮೋಕ್ಷವನ್ನೇ ಪಡೆಯುತ್ತಾನೆ ಅನ್ನುವ ಅರ್ಥವನ್ನು ಆಚಾರ್ಯರು ಹೇಳ್ತಾರೆ. ಆದ್ದರಿಂದ ಬದರ ಅಂತ ಹೇಳಿದರೆ ಪೂರ್ಣಚಂದ್ರ ಅನ್ನುವ ಅರ್ಥ ಸಂಸ್ಕೃತ ಸಾಹಿತ್ಯದಲ್ಲಿಯೂ ಕೂಡ ಉಂಟಾದ್ದರಿಂದಾಗಿ ಇದರ ಉತ್ತರವನ್ನು 800 ವರ್ಷದ ಹಿಂದೆಯೇ ಆಚಾರ್ಯರು ಕೊಟ್ಟು ಬಿಟ್ಟಿದ್ದಾರೆ. ಆ ಶಬ್ದವನ್ನು 6000 ವರ್ಷದ ಹಿಂದೆಯೇ ವೇದವ್ಯಾಸದೇವರು ಭಾಗವತದಲ್ಲಿ ಪ್ರಯೋಗಿಸಿದ್ದಾರೆ. ಆದ್ದರಿಂದಾಗಿ ಈ ಬದರಿ ಕ್ಷೇತ್ರ ಅನ್ನತಕ್ಕಂಥದ್ದು ನಮ್ಮ ಹೆಸರನ್ನೇ ಅವರು ಕರೆದಿದ್ದಾರೆ. ಅವರ ಭಾಷೆ 2000 ವರ್ಷದ ಇತಿಹಾಸ ಅದಕ್ಕೆ. ನಮ್ಮದು 6000 ವರ್ಷದ ಹಿನ್ನೆಲೆ ಭಾಗವತದಲ್ಲಿ ಅದನ್ನು ಪ್ರಯೋಗಿಸಿದ್ದಾರೆ. ಆದ್ದರಿಂದ ನಾವು ಕರೆದದ್ದಲ್ಲ, ಅದು ನಮ್ಮ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಶಬ್ದವೇ ಆಗಿದೆ ಎನ್ನುವುದನ್ನು ನಾವು ಅವಶ್ಯವಾಗಿ ತಿಳಿಯಬೇಕು. ಇಲ್ಲಾಂದರೆ ಆಕ್ಷೇಪಕ್ಕೆ ಉತ್ತರ ಕೊಡಲಿಕ್ಕೆ ಇಲ್ಲ ಅಂತ ಆಗ್ತದೆ. ಆದ್ದರಿಂದ ಆ ಚಿಂತನೆಯನ್ನು ಇವತ್ತು ಮಾಡಲಾಗಿದೆ. ಇಂತಹ ಬಾದರಾಯಣ, ಇಂತಹ ಬದರಿ ಕ್ಷೇತ್ರವನ್ನೇ ಆಶ್ರಯಿಸಿ ಆ ಬದರಿ ಷಂಡ ವಿಶೇಷ ಮಂಡಿತಂ ಅಂತ ಹೇಳಿದಂತೆ ಬದರ ವೃಕ್ಷಗಳ ಆ ತೋಟದಲ್ಲಿ ಆಶ್ರಯಿಸಿಕೊಂಡಿರತಕ್ಕಂತಹ ಹೇ ಬಾದರಾಯಣ, ನಮಗೆ ಉತ್ತಮವಾದ ಜ್ಞಾನವನ್ನು ಕೊಟ್ಟು ನಮ್ಮನ್ನು ಅನುಗ್ರಹಿಸು, ರಕ್ಷಣೆ ಮಾಡು ಅನ್ನುವಂತೆ ಈ ಪದ್ಯದಲ್ಲಿ ವೇದವ್ಯಾಸ ದೇವರನ್ನು ಪ್ರಾರ್ಥನೆ ಮಾಡ್ತಾರೆ ಜಗನ್ನಾಥದಾಸರು. ಮುಂದಿನ ಪದ್ಯದಲ್ಲಿ ಮಧ್ವಾಚಾರ್ಯರನ್ನು, ಹಿಂದೆ ವಾಯುದೇವರನ್ನು ಪ್ರಾರ್ಥನೆ ಮಾಡಿದರು. ಆ ವಾಯುದೇವರೇ ಭಗವಂತನ ಆಜ್ಞೆಯಿಂದ ದೇವತೆಗಳ ಪ್ರಾರ್ಥನೆಯಂತೆ ತಾವು ಭೂಮಿಯಲ್ಲಿ ಅವತರಿಸಿ ಬಂದರು. ವೇದವ್ಯಾಸದೇವರು ಕೊಟ್ಟ ಉತ್ತಮವಾಗಿರತಕ್ಕಂತಹ ಜ್ಞಾನ ಅಪವ್ಯಾಖ್ಯಾನಗಳಿಂದ ಮತ್ತೆ ಅದು ನಶಿಸ್ತಾ ಹೋಯಿತು, ಮತ್ತೆ ಸಂಶಯಗಳು ಪ್ರಾರಂಭ ಆಯಿತು, ಮತ್ತೆ ವಿಪರೀತ ಜ್ಞಾನಗಳು ಪ್ರಾರಂಭ ಆಯಿತು. ಆದ್ದರಿಂದ ಮತ್ತೆ ಉಪಾಸನೆಗೆ ಸಜ್ಜನರಿಗೆ ತೊಂದರೆಯಾದಾಗ ಬ್ರಹ್ಮಾದಿ ದೇವತೆಗಳು ಪುನಃ ಭಗವಂತನನ್ನು ಪ್ರಾರ್ಥಿಸಿದರು. ನೀನು ಬ್ರಹ್ಮಸೂತ್ರಗಳನ್ನು ವೇದಾರ್ಥ ನಿರ್ಣಾಯಕವಾಗಿ ರಚನೆ ಮಾಡಿಕೊಟ್ಟಿ. ವೇದಗಳು ಅರ್ಥ ಬೇಗ ಅರ್ಥ ಆಗಲ್ಲ. ಅಥವಾ ತಲೆಗೆ ತೋಚಿದಂತೆ ವ್ಯಾಖ್ಯಾನ ಮಾಡಿದರೆ ತಮ್ಮದೇ ಸರಿ ಅನ್ನುವಂತೆ ಆಗ್ತದೆ. ಆದ್ದರಿಂದ ವೇದಾರ್ಥಗಳನ್ನು ಯಾವ ಚೌಕಟ್ಟಿನಲ್ಲಿ ಮಾಡಬೇಕು, ಯಾವ ವೇದಕ್ಕೆ ಹೇಳಿದ ಯಾವ ಅರ್ಥ ಸರಿ ಅನ್ನುವುದು ನಮಗೆ ಗೊತ್ತಾಗಬೇಕಾದ್ರೆ 564 ನಿಯಮಗಳನ್ನು ವೇದವ್ಯಾಸದೇವರು ಬರೆದಿಟ್ಟರು. ಅವೇ ಬ್ರಹ್ಮಸೂತ್ರಗಳು. ಈ ಸೂತ್ರಗಳ ಅರ್ಥಕ್ಕೆ ಅನುಗುಣವಾಗಿ ವೇದಗಳನ್ನು ಅರ್ಥ ಮಾಡಬೇಕು. ಈ ಸೂತ್ರಾರ್ಥ ಆ ವೇದಾರ್ಥಕ್ಕೆ ಹೊಂದಿದರೆ ಅದು ವೇದಾರ್ಥ ಸರಿಯಾದದ್ದು. ಈ ಬ್ರಹ್ಮಸೂತ್ರಗಳ ಚೌಕಟ್ಟು ಮೀರಿ ವೇದಕ್ಕೆ ಅರ್ಥ ಹೇಳಿದರೆ ಅದು ವೇದಾರ್ಥ ಆಗಲಾರದು. ಈ ನಿಯಮಗಳಿಗೆ ಅನುಗುಣವಾಗಿ ವೇದಗಳಿಗೆ ಅರ್ಥ ಮಾಡಬೇಕು ಅನ್ನುವ 564 ನಿಯಮಗಳನ್ನು ವೇದವ್ಯಾಸದೇವರು ಮಾಡಿಟ್ರು. ಅವೇ ಬ್ರಹ್ಮಸೂತ್ರಗಳು ಅಂತ, ವೇದಾಂತ ಸೂತ್ರಗಳು ಅಂತ ಪ್ರಸಿದ್ಧ ಆದವು. ಅಂತಹ ಬ್ರಹ್ಮಸೂತ್ರಗಳಿಗೆ ನಂತರದಲ್ಲಿ ಅನೇಕ ವ್ಯಾಖ್ಯಾನಗಳು, 21 ವ್ಯಾಖ್ಯಾನಗಳು ಬಂದವು. 21 ಜನ ಭಾಷ್ಯವನ್ನು ಆ ಬ್ರಹ್ಮಸೂತ್ರಗಳಿಗೆ ರಚನೆ ಮಾಡಿದರು. ಹಾಗಾಗಿ ಬ್ರಹ್ಮಸೂತ್ರದ ನಿಜವಾದ ಅರ್ಥ ಯಾವುದು ಅಂತ ಮತ್ತೆ ತಿಳಿಯದೆ ಹೋಯಿತು. ಮತ್ತೆ ಉಪಾಸನೆಯಲ್ಲಿ ಸಂಶಯ, ಭಗವಂತನ ವಿಷಯದಲ್ಲಿ ಅನೇಕ ಭಿನ್ನಾಭಿಪ್ರಾಯಗಳು. ಹೀಗೆ ಆದಾಗ ಸಾಕ್ಷಾತ್ ಬ್ರಹ್ಮಾದಿ ದೇವತೆಗಳು ಪರಮಾತ್ಮನನ್ನು ಪ್ರಾರ್ಥಿಸಿದಾಗ ಭಗವಂತ ತಾನು ತ್ರಿಯುಗಹೂತಿ, 3 ಯುಗಗಳಲ್ಲಿ ಮಾತ್ರ ಅವತಾರ ಮಾಡುವವ, ನಾಲ್ಕನೆಯ ಕಲಿಯುಗದಲ್ಲಿ ನಾನು ಅವತಾರ ಮಾಡುವುದಿಲ್ಲ ಅನ್ನೋದು ನನ್ನ ಸಂಕಲ್ಪ. ಹಾಗಾಗಿ ನನ್ನ ಹೊರತು ಮತ್ತೊಬ್ಬ ಸರ್ವಜ್ಞರು ಅಂದರೆ ಬ್ರಹ್ಮದೇವರು. ಬ್ರಹ್ಮದೇವರಿಗೆ ಅವತಾರ ಇಲ್ಲ. ಕಾರಣ, ಅಂತಹ ಬ್ರಹ್ಮದೇವರ ಸರಿಸಮಾನರಾಗಿರತಕ್ಕಂತಹ ಭಾವಿ ಬ್ರಹ್ಮರಾಗಿರತಕ್ಕಂತಹ ಆ ವಾಯುದೇವರಿಗೆ ಆಜ್ಞೆ ಮಾಡ್ತಾರೆ. ಸರ್ವಜ್ಞರಲ್ಲದೆ ಈ ತತ್ವವನ್ನು ಜಗತ್ತಿಗೆ ಕೊಡಲಿಕ್ಕೆ ಆಗಲ್ಲ. ಆ 21 ತಪ್ಪು ವಿಚಾರಗಳನ್ನು ತಿದ್ದಿ ಸರಿಯಾದ ವಿಚಾರವನ್ನು ಹೇಳಬೇಕಾದ್ರೆ ಸರ್ವಜ್ಞರೇ ಆಗಬೇಕು. ಆದ್ದರಿಂದ ಸರ್ವಜ್ಞ ಮನ್ಯ ಮನವೇಕ್ಷ ಸಕಾರ್ಯ ವೀರ್ಯಂ ಸ್ಮೇರಾನನೋ ಭುವನ ಜೀವನ ಮಾಭಾಷೆ ಅಂತ ಮಧ್ವಜಯಕಾರರು. ಅಂತಹ ಸರ್ವಜ್ಞರಾಗಿರತಕ್ಕಂತಹ ವಾಯುದೇವರಿಗೆ ಭಗವಂತ ಆಜ್ಞೆ ಮಾಡಿದ, ನೀನೇ ಅವತರಿಸಿ ಸರಿಯಾದ ಜ್ಞಾನವನ್ನು ಲೋಕಕ್ಕೆ ಕೊಡಬೇಕು ಅಂತ ಆಜ್ಞೆ ಮಾಡಿದಾಗ ಬ್ರಹ್ಮ ಉಳಿದ ದೇವತೆಗಳ ಪ್ರಾರ್ಥನೆ ಅನ್ನುವ ಹೂಮಾಲೆಯನ್ನು ಕೊರಳಲ್ಲಿ ಧರಿಸಿ ಭಗವಂತನ ಆಜ್ಞೆ ಅನ್ನುವ ಆ ಕಿರೀಟವನ್ನು ಶಿರದಲ್ಲಿ ಧಾರಣೆ ಮಾಡಿ ವಾಯುದೇವರು ಭೂಲೋಕದಲ್ಲಿ ಅವತರಿಸಿ ಬಂದರು ಅನ್ನತಕ್ಕಂಥದ್ದು ನಮಗೆ ಮಧ್ವವಿಜಯಾದಿ ಮೊದಲಾದ ಗ್ರಂಥಗಳನ್ನು ಅಧ್ಯಯನ ಮಾಡುವಾಗ ಸ್ಪಷ್ಟವಾಗಿ ತಿಳಿಯತಕ್ಕಂತಹ ವಿಚಾರ. ಕಾರಣ ಅದೆಲ್ಲ ಮನಸ್ಸಿನಲ್ಲಿಟ್ಟುಕೊಂಡು ಈ ಪದ್ಯದಲ್ಲಿ ಈ ಅರ್ಥದಲ್ಲಿ ಮಧ್ವಾಚಾರ್ಯರನ್ನು ಸ್ತೋತ್ರ ಮಾಡ್ತಾರೆ ಜಗನ್ನಾಥದಾಸರು.
ಕ್ಷಿತಿಯೊಳಗೆ ಮಣಿಮಂತ ಮೊದಲಾದ ಅತಿ ದುರಾತ್ಮರು ಒಂದಧಿಕ ವಿಂಶತಿ ಕುಭಾಷ್ಯವ ರಚಿಸೆ ನಡುಮನೆ ಎಂಬ ಬ್ರಾಹ್ಮಣನ ಸತಿಯ ಜಠರದೊಳವತರಿಸಿ ಭಾರತೀ ರಮಣ ಮಧ್ವಾಭಿಧಾನದಿ ಚತುರ್ದಶ ಲೋಕದಲ್ಲಿ ಮೆರೆದ ಪ್ರತಿಮಗೊಂದಿಸುವೆ ಅಂತ ಸ್ತೋತ್ರ ಮಾಡ್ತಾರೆ. ಈ ಕ್ಷಿತಿಯೊಳಗೆ ಭೂಲೋಕದಲ್ಲಿ ವೇದವ್ಯಾಸದೇವರು ಬ್ರಹ್ಮಸೂತ್ರವನ್ನು ರಚನೆ ಮಾಡಿಕೊಟ್ರೆ ಅದಕ್ಕೆ ಏಕವಿಂಶತಿ ಕುಭಾಷ್ಯ ದೂಷಕಂ ಅಂತಾರೆ ಆಚಾರ್ಯನ ಮಧ್ವ ವಿಜಯದಲ್ಲಿ. ಅದನ್ನೇ ಇಲ್ಲಿ ಹೇಳ್ತಾರೆ, ಒಂದಧಿಕ ವಿಂಶತಿ ಕುಭಾಷ್ಯವ ರಚಿಸೆ, 21 ಭಾಷ್ಯಗಳು ಆ ಬ್ರಹ್ಮಸೂತ್ರಗಳ ಮೇಲೆ ಬಂತು. ಆ 21 ಭಾಷ್ಯಗಳು ಇಂದು ಪ್ರಸಿದ್ಧಿ ಇಲ್ಲ, ಕೆಲವು ಭಾಷ್ಯಗಳು ಮಾತ್ರ ಪ್ರಸಿದ್ಧಿಯಲ್ಲಿವೆ. ಭಾರತೀ ವಿಜಯ, ಸಂವಿಧಾನಂದ, ಬ್ರಹ್ಮಘೋಷ, ಶತಾನಂದ, ಉದ್ವರ್ತ, ವಿಜಯ, ರುದ್ರಭಟ್ಟ, ಯಾದವ ಪ್ರಕಾಶ, ರಾಮಾನುಜ. ರಾಮಾನುಜ ಭಾಷೆ ಇವತ್ತು ನಮಗೆ ಸಿಗ್ತದೆ, 10ನೆಯ ಭಾಷ್ಯ ರಾಮಾನುಜ, ಭರ್ತೃಪ್ರಪಂಚ, ದ್ರವಿಡ, ಬ್ರಹ್ಮದತ್ತ, ಭಾಸ್ಕರ, ಪಿಶಾಚ, ವೃತ್ತಿಕಾರ, ವಿಜಯಭಟ್ಟ, ವಿಷ್ಣುಕ್ರಾಂತ, ವಾದೀಂದ್ರ, ಮಾಧವ ದಾಸ, ಶಾಂಕರ. ಹೀಗೆ 21 ಭಾಷ್ಯಗಳು ಆಚಾರ್ಯರ ಕಾಲಕ್ಕೆ, ನಂತರದಲ್ಲಿಯೂ ಬಂದಿಲ್ಲ. 21, 22ನೇದೇ ಆಚಾರ್ಯರ ಭಾಷ್ಯ. ಹೀಗೆ 21 ಭಾಷ್ಯಗಳು ಕುಭಾಷ್ಯಗಳು ಸರಿಯಾದ ಅರ್ಥವನ್ನು ಹೇಳದೆ ಹೋದಾಗ ವೇದವ್ಯಾಸದೇವರ ಆಜ್ಞೆಯಂತೆ ವೇದವ್ಯಾಸದೇವರ ಅಭಿಪ್ರಾಯವನ್ನು ಹೇಳ್ತಕ್ಕಂತಹ ಅರ್ಥವನ್ನು ವೇದವ್ಯಾಸದೇವರ ಸ್ಮೃತಿ ವಾಕ್ಯಗಳನ್ನು ಸಂಯೋಜನೆ ಮಾಡಿ ಬ್ರಹ್ಮಸೂತ್ರಗಳ ಯಥಾರ್ಥವಾದ ಅರ್ಥವನ್ನು ವೇದವ್ಯಾಸದೇವರ ಅಭಿಪ್ರಾಯಕ್ಕೆ ತಕ್ಕಂತೆ ಬರೆದು 22ನೆಯ ಭಾಷ್ಯ ಬರೆದು ಲೋಕೋಪಕಾರ ಮಾಡಿದವರು ಸಾಕ್ಷಾತ್ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅನ್ನುವ ಕಾರಣಕ್ಕೆ ಅವರನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಮೂಲ 32 ಗ್ರಂಥಗಳಲ್ಲಿ ಆಚಾರ್ಯರು ಏನು ತತ್ವವನ್ನು ಪ್ರಮೇಯವನ್ನು ಬ್ರಹ್ಮಸೂತ್ರಗಳಿಗೆ ಅನುಸಾರವಾಗಿ ಬರೆದಿದ್ದಾರೋ ಅಂತಹ ಅರ್ಥಗಳ ಸಂಗ್ರಹ. ಉಪನಿಷತ್ತಿನ ಸಾರ ಅಂದರೆ ಅದು ಸಕಲ ಶಾಸ್ತ್ರಗಳ ಸಾರ, ಅದೇ ಆಚಾರ್ಯರ ಗ್ರಂಥಗಳ ಸಾರ. ಕಾರಣ ಅಂತಹ ಅವರ ಗ್ರಂಥಗಳ ಸಾರವನ್ನು ಇಲ್ಲಿ ಹಿಡಿದಿಡಬೇಕಾಗಿದೆ ಹರಿಕಥಾಮೃತ ಸಾರದಲ್ಲಿ. ಅದು ಮೂಲ ಗುರುಗಳಾಗಿರತಕ್ಕಂತಹ ಜಗದ್ಗುರುಗಳಾಗಿರತಕ್ಕಂತಹ ಶ್ರೀಮದ್ ಆಚಾರ್ಯರ ಅನುಗ್ರಹದಿಂದ ಮಾತ್ರ ಸಾಧ್ಯವಾದದ್ದು ಅನ್ನುವ ಕಾರಣಕ್ಕೆ ಶ್ರೀಮದ್ ಆಚಾರ್ಯರನ್ನು ಈ ಪದ್ಯದಲ್ಲಿ ಸ್ತೋತ್ರ ಮಾಡ್ತಾ ಇದ್ದಾರೆ ಜಗನ್ನಾಥದಾಸರು. ಕ್ಷಿತಿಯೊಳಗೆ ಮಣಿಮಂತ ಮೊದಲಾದತಿ ದುರಾತ್ಮರು ಒಂದಧಿಕ ವಿಂಶತಿ ಕುಭಾಷ್ಯವ ರಚಿಸೆ ನಡುಮನೆ ಎಂಬ ಬ್ರಾಹ್ಮಣನ ಸತಿಯ ಜಠರದೊಳವತರಿಸಿ ಭಾರತಿ ರಮಣ ಮಧ್ವಾಭಿಧಾನದಿ ಚತುರದಶಲೋಕದಲ್ಲಿ ಮೆರೆದ ಅಪ್ರತಿಮಗೊಂದಿಸುವೆ. ಭಾರತೀ ರಮಣ, ಭಾರತೀಶ ಮುಖ್ಯಪ್ರಾಣ, ನೀನು ಅವತರಿಸಿ ಬಂದಿ ಎಲ್ಲಿ? ನಡುಮನೆ ಎಂಬ ಬ್ರಾಹ್ಮಣನ ಸತಿಯ ಜಠರದೊಳು.
ನಡುಮನೆ ಎಂಬ ಸತಿ, ಬ್ರಾಹ್ಮಣನ ಸತಿ ಆಚಾರ್ಯರು ಅವತಾರ ಮಾಡಿದ್ದು ನಡುಮನೆಯ ಮಧ್ಯಗೇಹ ಭಟ್ರು ಅಂತ ಮಧ್ವವಿಜಯದಲ್ಲಿ ಉಲ್ಲೇಖ ಮಾಡ್ತಾರೆ. ಮಧ್ವವಿಜಯದಲ್ಲಿ ಬರೋ ಮಧ್ಯಗೇಹ ಭಟ್ರು ಅಂತ ಏನು ಹೇಳ್ತಾರೋ ಅದನ್ನೇ ಮಧ್ಯಗೇಹ, ಅದು ಏನು ಹೆಸರು ಅಂದರೆ ನಡ್ಡಿಲ್ಲಾಯರು ಅಂತ. ಆ ತವಳವ ದೇಶದಲ್ಲಿ ನಡುಮನೆಯವರು ಅಂತ, ನಡ್ಡಿಲ್ಲಾಯರು ಅಂತ, ತೆಂಕಿಲ್ಲಾಯ, ಬಡಗಿಲ್ಲಾಯ, ಹೀಗೆಲ್ಲ ಅಲ್ಲೆಲ್ಲ ತವಳವ ದೇಶದ ಸಂಪ್ರದಾಯಂತೆ ಉತ್ತರದ ಮನೆಯವರು, ತೋಟಿಲ್ಲಾಯ ತೋಟ ಇದ್ದವರು, ಕೆದಿಲ್ಲಾಯ ಕೆರೆ ಮನೆಯವರು, ಹೀಗೆಲ್ಲ ಬೇರೆ ಬೇರೆ ವಂಶದ ಹೆಸರುಗಳು ಪ್ರಸಿದ್ಧವಾದದ್ದು ತವಳವ ದೇಶದಲ್ಲಿ ಉಂಟು. ಹಾಗೆ ಇವರು ನಡುಮನೆಯವರು, ಮಧ್ಯದಲ್ಲಿ ಇತ್ತು ಇವರ ಮನೆ, ಇವರು ನಡುಮನೆಯವರು, ಮಧ್ಯಗೇಹರು ಅಂತ. ಇಂತಹ ನಡ್ಡಿಲ್ಲಾಯ ವಂಶದಲ್ಲಿ ಆ ಬ್ರಾಹ್ಮಣನ ಹೆಂಡತಿಯಲ್ಲಿ ನೀವು ಅವತರಿಸಿ ಬಂದ್ರಿ. ಯಾರು? ಭಾರತೀ ರಮಣ. ಹೇ ಮುಖ್ಯಪ್ರಾಣ, ಭಗವಂತನ ಆಜ್ಞೆಯಂತೆ ಈ ನಡುಮನೆಯ ಬ್ರಾಹ್ಮಣನ ಹೆಂಡತಿಯಲ್ಲಿ ನೀವು ಅವತರಿಸಿ ಬಂದ್ರಿ. ಅವತರಿಸಿ ಬಂದು ಮುಂದೆ ಅಚ್ಯುತ ಪ್ರಜ್ಞರಲ್ಲಿ ಸನ್ಯಾಸ ದೀಕ್ಷೆಯನ್ನು ಪಡೆದು ಮಧ್ವಾಭಿಧಾನದಿ ಮಧ್ವ ಅನ್ನುವ ಹೆಸರಿನಲ್ಲೇ ಪ್ರಸಿದ್ಧರಾದ್ರಿ. ನೋಡ್ರಿ, ಮಧ್ವ ಅನ್ನುವ ಹೆಸರು ಇದು ಅವತಾರ ಮಾಡಿದಾಗ ತಂದೆ ತಾಯಿಗಳಿಟ್ಟ ಹೆಸರು ಅಲ್ಲ. ಆಶ್ರಮ ಆದಾಗ ಅಚ್ಯುತ ಪ್ರಜ್ಞರವರಿಗೆ ಕೊಟ್ಟ ಹೆಸರು ಪೂರ್ಣಪ್ರಜ್ಞ. ನಂತರದಲ್ಲಿ ಅವರಿಗೆ ವೇದಾಂತ ಸಾಮ್ರಾಜ್ಯದ ಸಿಂಹಾಸನದಲ್ಲಿ ಪಟ್ಟಾಭಿಷೇಕ ಆದಾಗ ಅವರಿಗೆ ಕೊಟ್ಟ ಹೆಸರು ಆನಂದ ತೀರ್ಥ ಅಂತ. ಆದರೆ ಯಾವ ಹೆಸರಿನಿಂದಲೂ ಹೆಚ್ಚು ಪ್ರಸಿದ್ಧಿ ಇಲ್ಲ. ಮಧ್ವಾಚಾರ್ಯರು ಅಂತ ಲೋಕದಲ್ಲಿ ಪ್ರಸಿದ್ಧರಾದರು. ಎಲ್ಲಿಂದ ಬಂತಿದು ಮಧ್ವ ಅಂದರೆ, ಈ ಮಧ್ವ ಅನ್ನುವ ಹೆಸರು ಆಚಾರ್ಯರ ಕಾವ್ಯನಾಮವೂ ಹೌದು, ಇದು ವೇದಗಳಲ್ಲಿ ಪ್ರಸಿದ್ಧವಾಗಿರತಕ್ಕಂತಹ ಹೆಸರು. ವೇದಗಳಲ್ಲಿ ಮಧ್ವ ಉತ್ಸಾಹ, ಮಧ್ವ ಆಧವೇ ಗುಹಾ ಸಂತಂ ಮಾತರಿಶ್ವಾಮಥಾಯತಿ ಮೊದಲಾಗಿರತಕ್ಕಂತಹ ವೇದಗಳಲ್ಲಿ ಈ ಮಧ್ವ ಅನ್ನತಕ್ಕಂತಹ ಶಬ್ದ ವಾಯುದೇವರನ್ನು ಹೇಳತಕ್ಕಂಥದ್ದು. ಅಂತಹ ವೇದೋಕ್ತವಾದ ಹೆಸರಿದು. ಅಂತಹ ಬಳಿಥಾದಿ ಸೂಕ್ತಗಳಲ್ಲಿ ವೇದಗಳಲ್ಲಿ ಪ್ರಸಿದ್ಧವಾದ ಈ ಮಧ್ವ ಅನ್ನುವ ಹೆಸರಿನಿಂದಲೇ ನೀವು ಲೋಕದಲ್ಲಿ ಪ್ರಸಿದ್ಧರಾಗತಕ್ಕಂಥವರಾದ್ರಿ. ಇಂತಹ ಅಪ್ರತಿಮರಾಗಿ ಲೋಕದಲ್ಲಿ ಮೆರೆಯತಕ್ಕಂಥವರಾದ್ರಿ. ಎಲ್ಲ ಭಾಷ್ಯಗಳು ಕುಭಾಷ್ಯಗಳು ಸರಿಯಾದ ಅರ್ಥಗಳನ್ನು ಹೇಳತಕ್ಕಂಥದ್ದಲ್ಲ. ಇದೆಲ್ಲ ವೇದವ್ಯಾಸ ದೇವರ ಅಭಿಪ್ರಾಯಕ್ಕೆ ಸರಿಯಾದ ಅಭಿಪ್ರಾಯವುಳ್ಳ ಭಾಷ್ಯಗಳಲ್ಲ. ಆಚಾರ್ಯರು ವೇದವ್ಯಾಸ ದೇವರ ಆಜ್ಞೆಯಿಂದ ವ್ಯಾಸ ಶಿಷ್ಯರಾಗಿ ಅವರ ಆಜ್ಞೆಯಿಂದ ಅವರ ಅಭಿಪ್ರಾಯವನ್ನು ತಮ್ಮ ಭಾಷ್ಯದಲ್ಲಿ ತಿಳಿಸಿ ಹೇಳಿ ಅಪಾರವಾದ ಉಪಕಾರ ಮಾಡಿ ಲೋಕದಲ್ಲಿ ಪ್ರಸಿದ್ಧರಾದರು, ಮೆರೆದರಾದ್ದರಿಂದ ಅವರನ್ನು ಹಾಗೆ ಸ್ತೋತ್ರ ಮಾಡ್ತಾರೆ. ಮಧ್ವಾಭಿಧಾನದಿ ಚತುರದಶ ಲೋಕದಲ್ಲಿ ಮೆರೆದ ಅಪ್ರತಿಮಗೊಂದಿಸುವೆ. ಅಪ್ರತಿಮರು, ಅಸದೃಶರು, ನಿಮಗೆ ಸದೃಶರಾದ ಗುರುಗಳು ನಮಗೆ ಲೋಕದಲ್ಲಿ ಸಿಗೋಲ್ಲ.
ಇಂತಹ ಮೂಲ ಗುರುಗಳಾಗಿರತಕ್ಕಂತಹ ಜಗದ್ಗುರುಗಳಾಗಿರತಕ್ಕಂತಹ ಶ್ರೀಮದ್ ಮಧ್ವಾಚಾರ್ಯರು ಸಾಕ್ಷಾತ್ ವಾಯುದೇವರ ಅವತಾರಭೂತರಾದವರು ನಮಗೆ ಕರುಣಿಸಲಿ. ತಮ್ಮ ಶಾಸ್ತ್ರಗಳಲ್ಲಿ ಹೇಳಿದ ವಿಷಯವನ್ನು ನಮಗೆ ಒಳಗಿನಿಂದ ನಮಗೂ ತಿಳಿಸಿ ಅದನ್ನು ಹರಿಕಥಾಮೃತಸಾರದಲ್ಲಿ ಸಂಗ್ರಹಿಸುವಂತೆ ಅವರೂ ನಮಗೆ ಅನುಗ್ರಹಿಸಲಿ ಅನ್ನುವಂತೆ ಈ ಪದ್ಯದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆ 21 ಭಾಷೆಗಳು ಅಂದ್ವಲ್ಲ, ಕೆಲವಾದರೂ ಅದು ಯಾಕೆ ತಪ್ಪು, ನಿಮ್ಮದು ಮಾತ್ರ ಯಾಕೆ ಸರಿ, ಆಚಾರ್ಯ ಹೇಳಿದ್ದು ಸರಿ ಯಾಕೆ ಅನ್ನುವ ಬಗ್ಗೆ ಕೆಲವು ಚಿಂತನೆಗಳನ್ನು ಆದರೂ ನಾವು ಮಾಡಬೇಕಾಗ್ತದೆ. ಈ ದೇಶದಲ್ಲಿ ಅನೇಕ ವಿಚಾರವಾದಗಳು ಮೊದಲಿನಿಂದ ನಡೆದು ಬಂದದ್ದು. ಆ ಅನೇಕ ವಿಚಾರವಾದಗಳು ಯಾವ ರೀತಿ ಇದ್ವು, ಆಚಾರ್ಯರು ಅದಕ್ಕೆ ಯಾವ ರೀತಿಯ ವಿಚಾರವನ್ನು ಸಮಾಧಾನ ಕೊಟ್ಟು ಅದನ್ನು ಸಮರ್ಥನೆ ಮಾಡತಕ್ಕಂಥವರಾಗಿದ್ದಾರೆ ಅನ್ನುವ ಚಿಂತನೆಯನ್ನು ಸ್ವಲ್ಪ ನಾವಿಲ್ಲಿ ಮಾಡಬೇಕಾಗ್ತದೆ ಪ್ರಾಸಂಗಿಕವಾಗಿ. ಕಾರಣ ಆ ಚಿಂತನೆಯನ್ನು ನಾಳಿನ ಪ್ರವಚನದಲ್ಲಿ ಮತ್ತೆ ಮುಂದುವರೆಸಿ ನಾವು ನೋಡೋಣ. ಮಧ್ವೇಶಾರ್ಪಣಮಸ್ತು.